ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಗಳಿಗೆಗಾಗಿ ನಾನು ಕಾಯುತ್ತಿದ್ದೆ. ಎಡಚರರೆಲ್ಲ ಬರ್ನಾಲ್ ಹುಡುಕಿಕೊಂಡು ಹೋಗುತ್ತಿದ್ದರೆ ಯಾವ ಫ್ಯಾಕ್ಟರಿಯಲ್ಲಿಯೂ ಸ್ಟಾಕ್ ಇಲ್ಲವಂತೆ. ಈ ಕ್ಷಣದಲ್ಲಿ, ಸಂಭ್ರಮ ಪಡಬೇಕಾದ ಕ್ಷಣದಲ್ಲಿ ಬಾಯಿಯಿಂದ ಭೇದಿ ಮಾಡಿಕೊಳ್ಳುತ್ತಿದ್ದಾರೆ ಎಡಚರರು ಮತ್ತು ಈ ದೇಶದ ವಿಚಾರ ವ್ಯಾಧಿಗಳು. ಇವರೆಲ್ಲ ಪರಿಭಾವಿಸಿಬಿಟ್ಟಿದ್ರು, ಇದು ಯಾವ ಕಾರಣಕ್ಕೂ ಕೋರ್ಟಿನಲ್ಲಿ ಸೆಟ್ಲ್ ಆಗೋದಿಲ್ಲ, ತೀರ್ಪು ಬರಲಿಕ್ಕೆ ಸಾಧ್ಯವೇ ಇಲ್ಲ, ತೀರ್ಪು ಬಂದ ಮೇಲೂ ಮಂದಿರ ಮಾಡುವುದು ಸುಲಭವಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು. 2014ರಿಂದ ಈಚೆಗೆ ಇದ್ದಕ್ಕಿದ್ದ ಹಾಗೆ ಯಾವಾಗ ಈ ಕೇಸ್ಗೆ ಒಂದು ವೇಗ ಬರಲಿಕ್ಕೆ ಶುರುವಾಯಿತು, ಶ್ರೀರಾಮ ಮಂದಿರದ ಕೇಸ್ಗೆ, ಆವಾಗಿನಿಂದ ಇವರ ತಟವಟ ಶುರುವಾಯಿತು. ಈ ವ್ಯಕ್ತಿ ಬಿಡೋದಿಲ್ಲ NarendraModi ಅನ್ನುವುದು ಸ್ಪಷ್ಟವಾಗಿ ಹೋಯಿತು. ಹೀಗಾಗಿ NarendraModi ಅವ್ರನ್ನೇ ಕೆಳಗಿಳಿಸ್ಬಿಟ್ರೆ ಈ ಸಮಸ್ಯೆ ಬಗೆಹರಿದು ಹೋಗುತ್ತೆ ಅಂತ ಭಾವಿಸಿದರು. ಆದರೆ ಜನವರಿ 22, 2024ರ ದಿನ ಇದೆಯಲ್ಲ, ಇದು ಈ ದಿನವನ್ನು ಅವರ ಜೀವನದಲ್ಲಿ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಮೊದಲನೇದಾಗಿ BBC ವರದಿ ಮಾಡಿದೆ. ಏನಂತ ಹೇಳ್ತದೆ? ಕಾಂಟ್ರವರ್ಷಿಯಲ್ ಟೆಂಪಲ್ ಓಪನ್ಡ್ ಅಂತ, ವಿವಾದಾತ್ಮಕ ದೇವಸ್ಥಾನ ತೆರೆಯಲಾಯಿತು. ನೋಡಿ, ನಮ್ಮ ದೇಶದಲ್ಲಿಯೇ ತಮ್ಮ ಸಂಸ್ಥೆಯನ್ನು ಇಟ್ಟುಕೊಂಡು ಇಲ್ಲಿಂದಲೇ ದುಡ್ಡನ್ನು, ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಉಳಿದ ದೇಶಗಳಲ್ಲಿರುವಂಥ ಸಿಬ್ಬಂದಿಗಳಿಗೆ ಸಂಬಳವನ್ನು ಹಂಚ್ತಾ ಇದ್ದಂಥ ದೇಶ ವಿರೋಧಿ ನೆಟ್ವರ್ಕ್ ಇದು BBC. ಅವ್ರು ಹೇಳ್ತಾರೆ ಕಾಂಟ್ರವರ್ಷಿಯಲ್ ಟೆಂಪಲ್ ಓಪನ್ಡ್. ಹಾಗೆ ದೇವಸ್ಥಾನ ಕಟ್ಟುವುದಾಗಿದ್ದರೆ ಯಾವತ್ತು ಬಾಬ್ರಿ ಮಸೀದಿ ಬಿದ್ದು ಹೋಯ್ತಲ್ಲ, ಮಾರನೇ ದಿವಸನೇ ಕಟ್ಟಿಬಿಡಬಹುದಾಗಿತ್ತು. 31 ವರ್ಷ ಕಾಯಬೇಕಾದಂಥ ಅಗತ್ಯವೇ ಇರಲಿಲ್ಲ. ಅದಾದ ಮೇಲೆ ಬಂದಂಥ ಸರ್ಕಾರಗಳೆಲ್ಲವೂ ಈ ಕೇಸು ಮುಂದೆ ಹೋಗಲಾರದ ಹಾಗೆ, ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದವು. ಆದರೂ ಬಹುಸಂಖ್ಯಾತ ಹಿಂದೂಗಳು ಯಾವುದೇ ರೀತಿಯದಾದಂಥ ತಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳಲಿಲ್ಲ. ಇಷ್ಟಾದ ಮೇಲೆ ಈ ದೇಶದ ಸಂವಿಧಾನ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ತಲೆಬಾಗಿ ನಿರಂತರವಾಗಿ ಹೋರಾಟ ಮಾಡಿ ಕೊನೆಗೆ ಅದೇ ಸುಪ್ರೀಂ ಕೋರ್ಟು ನಮ್ಮ ರಾಮ ಜನ್ಮಭೂಮಿಯ ಸ್ವಾಮಿತ್ವವನ್ನು ಒಪ್ಪಿಕೊಂಡ ಮೇಲೆ ಈ ದೇಶದ ಜನರ ದುಡ್ಡಿನಿಂದ, ಸರ್ಕಾರದ ದುಡ್ಡಲ್ಲ, ಈ ದೇಶದ ಜನರ ದುಡ್ಡಿನಿಂದ ಕಟ್ಟಿದಂತಹ ದೇವಸ್ಥಾನ, ಅದರ ಉದ್ಘಾಟನೆ ಆಗತ್ತೆ. ಇವರಿಗೆ ತಡ್ಕೊಳ್ಳಿಕ್ಕಾಗಲ್ಲ, ವಿವಾದಾತ್ಮಕ ದೇವಸ್ಥಾನ ಅಂತಾರೆ. ಸಿದ್ದರಾಮಯ್ಯ ಅವರು ಇದೇ ಮಾತು ಹೇಳಿದರು ಪತ್ರಕರ್ತರಿದ್ರೆ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಇವರಿಗೆ ದೇಣಿಗೆ ಕೇಳಲಿಕ್ಕೆ ಹೋಗಿದ್ರಂತೆ ಸಿದ್ದರಾಮಯ್ಯ ಅವ್ರಿಗೆ.
ಹೋಗಿ ಹೋಗಿ ಅವ್ರ ಹತ್ರ ಯಾಕೆ ಹೋದ್ರು VHP ಅವರು ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ವಿಶ್ವ ಹಿಂದೂ ಪರಿಷತ್ ಅವರು ಬೇಕು ಅಂತಲೇ ಆಟ ಆಡಿಸ್ಲಿಕ್ಕೆ ಹೋಗಿದ್ರು, ಹೋಗಿರ್ಬೋದು. ಹೋಗಿ ಏನಾದರೂ ದೇಣಿಗೆ ಕೊಡ್ತೀರಾ, ರಾಮ ಮಂದಿರ ಕಟ್ತೀವಿ ಅಂತ, ಕೊಡೋದಿಲ್ಲ ಅಂದ್ರೆ ಅವರೇ ಹೇಳಿದ್ದು, ಬೇರೆಯವರಲ್ಲ. ಸಿದ್ದರಾಮಯ್ಯನವರೇ ಒಬ್ಬ ಪತ್ರಕರ್ತನ ಇರೋದು, ವಿಡಿಯೋ ವೈರಲ್ ಆಯಿತು. ಯಾಕೆ ಅಂತಂದರೆ ಅದು ವಿವಾದಾತ್ಮಕ ದೇವಸ್ಥಾನ ಅಲ್ಲ ಸ್ವಾಮಿ, ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಆಗಿದೆ ಅಲ್ಲ ಅಂದ್ರೆ, ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗಿರ್ಬೋದು, ಆದರೆ ಕಾಂಟ್ರವರ್ಷಿಯಲ್ ಅದು ಅಂದ್ರೆ. ಅವ್ರಿಗೂ BBCಗೂ ಏನಾದರೂ ವ್ಯತ್ಯಾಸ ಇದೆ ನಂಗೆ ಹೇಳಿ. ಇದಾದಮೇಲೆ ArfaKhanum ಟ್ವೀಟ್ ಮಾಡ್ಕೊಂಡಿದ್ದಾರೆ. ಏನಂತಾರೆ? ಮೆಜಾರಿಟೇರಿಯನಿಸಮ್ ಅಂತಿದೆ ನಾವು, ಅಂದರೆ ಬಹುಸಂಖ್ಯಾತರ ದಾದಾಗಿರಿ ಅಂತ. ಮೆಜಾರಿಟೇರಿಯನಿಸಮ್, ಬಹುಸಂಖ್ಯಾತರು ದಾದಾಗಿರಿ ಮಾಡಿ ದೇವಸ್ಥಾನ ಕಟ್ಕೊಂಡಿದ್ದಾರೆ. ಅಲ್ಲ ಸ್ವಾಮಿ, ಯಾವ ದೇವಸ್ಥಾನಕ್ಕೆ ಇಷ್ಟು ವರ್ಷ ಕಾಯ್ಕೊಂಡು ಕೂತಿದ್ವೋ, ದಾದಾಗಿರಿ ಮಾಡಬೇಕಾಗಿದ್ದು ಇಷ್ಟು ವರ್ಷ ಯಾರೂ ಕಾಯ್ಬೇಕಾಗಿರಲಿಲ್ಲ. ಈ ದಾದಾಗಿರಿ ಯಾವುದು? ಬಹುಸಂಖ್ಯಾತರು ರಥಯಾತ್ರೆ ಹೊರಟರು ಕಲ್ಲು ತೂರಿದರೆ, ಬಹುಸಂಖ್ಯಾತರು ಶೋಭಾಯಾತ್ರೆ ನಡೆಸಿದಂಥ ಸಂದರ್ಭದಲ್ಲಿ ಮಾಳಿಗೆ ಮೇಲೆ ಕಲ್ಲುಗಳನ್ನು ಇಟ್ಕೊಂಡು ಗುಲೇಲಿಂದ ಹೊಡೆದರೆ, ಬಹುಸಂಖ್ಯಾತರು ಎಲ್ಲಿಯಾದರೂ ಪಥಸಂಚಲನ ಮಾಡಿದರೆ ಅಲ್ಲಿ ಕೋಮುದ್ವೇಷವನ್ನು ಹಬ್ಬಿಸಿ ಅಲ್ಲಿ ಅರಾಜಕತೆಯನ್ನು ಉಂಟು ಮಾಡಿದರೆ ಅದು ಮೆಜಾರಿಟೇರಿಯನಿಸಮ್. ಅಲ್ಪಸಂಖ್ಯಾತರು ಅಂತ ಹೇಳಿಕೊಂಡು ಇಲ್ಲಿಯ ಸವಲತ್ತುಗಳನ್ನು ಬಳಸಿಕೊಂಡು ಬಹುಸಂಖ್ಯಾತರಾಗಿದ್ದರೂ ಕೂಡ ಅಲ್ಪಸಂಖ್ಯಾತರ ಎಲ್ಲ ರೀತಿಯ ಸವಲತ್ತುಗಳನ್ನು ಪಡ್ಕೊಂಡು ಈ ದೇಶದ ವಿರುದ್ಧವಾಗಿ, ಈ ದೇಶದ ಬಹುಸಂಖ್ಯಾತರ ಮನಸ್ಥಿತಿಗೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರಲ್ಲ, ಅದು ಮೆಜಾರಿಟೇರಿಯನಿಸಮ್. ಆದರೆ ಅರ್ಫಾ ಖಾನುಮ್ಗಾಗಿರುವಂಥ ವ್ಯಾಧಿ ಇದೆಯಲ್ಲ, ಮೂಲವ್ಯಾಧಿ, ಅದಕ್ಕೆ ಬಾಯಿಯಿಂದನೇ ಭೇದಿ ಮಾಡಬೇಕು, ಬೇರೆ ದಾರಿಯೇ ಇಲ್ಲ. ಹೇಗಿದೆ ನೋಡಿ ಇವ್ರದ್ದು. ಇನ್ನು ಈ RanaAyub ಅಂತೇಳಿ, ಈ RanaAyub ಸ್ಟೇಟ್ಮೆಂಟ್ ಕೇಳಬೇಕು ನೀವು, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. Muslims have accepted the Supreme Court verdict ಅಂತ. ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಈ ದೇಶದ ಮುಸಲ್ಮಾನರು ಒಪ್ಪಿಕೊಂಡಿದ್ದಾರೆ. ದೇವಸ್ಥಾನ ಓಪನ್ ಆಗಿದ್ದಕ್ಕೆ ಇವ್ರು ಹಾಕ್ತಾ ಇರೋ ಟ್ವೀಟ್ಗಳಿವು ನಾನು ನಿಮ್ಗೆ ಹೇಳ್ತಾ ಇರೋದು, ಯಾವುದೋ ಬೇರೆ ಯಾವತ್ತೂ ಮಾತಾಡಿದ್ದಲ್ಲ. ಈಗ ನಡೀತಾ ಇರೋ ವಿದ್ಯಮಾನವನ್ನು ಪ್ರಸಕ್ತ ಸನ್ನಿವೇಶದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಇವರ ವಾಂತಿಯನ್ನು ತಮ್ಮೆದುರಿಗೆ ಹೇಳ್ತಾ ಇರೋದು ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೆ, ಕಥಾಕಾಲಕ್ಷೇಪಕ್ಕಲ್ಲ, ನಾವು ಯಾಕೆ ಜಾಗೃತರಾಗಿರಬೇಕು ಅನ್ನುವುದಕ್ಕಾಗಿ ಈ ಮಾತನ್ನು ಹೇಳ್ತಾ ಇರೋದು. ಇವರೆಲ್ಲ ಒಳಗಿಂದೊಳಗೇನೆ ಹಿಂದೂಗಳ ವಿರುದ್ಧ ದ್ವೇಷ ಕಾರಿಕೊಂಡು ವಿಷಸರ್ಪದಂತೆ ಕೆಲಸ ಮಾಡ್ತಾ ಇರುವಂಥ ಜನ ಇವರು. ಇವರ ಬಗ್ಗೆ ಜಾಗೃತರಾಗಿರಬೇಕು, ಇವರನ್ನು ಹೇಗೆ ದಮನ ಮಾಡಬೇಕು, ಬಹುಸಂಖ್ಯಾತರು ಹೇಗೆ ಒಗ್ಗಟ್ಟಾಗಿರಬೇಕು ಅನ್ನುವುದಕ್ಕೆ 2024ರ ಚುನಾವಣೆಯಲ್ಲಿ ನಾವೆಲ್ಲ ಒಂದಾಗದೆ ಹೋದರೆ ಯಾವ ರೀತಿ ಇವರ ಅಟಾಟೋಪ ಇರುತ್ತೆ, ದೌರ್ಜನ್ಯ ಇರುತ್ತೆ, ಬರ್ಬರತೆ ಇರೋದು ಅನ್ನೋದಕ್ಕೆ ಜಾಗೃತಿ ಉಂಟಾಗಲಿಕ್ಕೆ ಹೇಳ್ತಾ ಇರೋದು ನಾನಿದನ್ನ.
ಅಲ್ಲ ಸ್ವಾಮಿ, ಇವಳು ಹೇಳೋ ಪ್ರಕಾರ ಮುಸಲ್ಮಾನರು ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಒಪ್ಪಿಕೊಂಡಿದ್ರು. ಒಪ್ಪಿಕೊಳ್ಳದೇ ಇದ್ರೆ ಏನು ಮಾಡ್ತಿದ್ರು? ಏನು ಬಂದು ಕಲ್ಲು ಹೊಡಿತಿದ್ರಾ? ಕಲ್ಲು ಹೊಡೆಯೋಕ್ಕೆ ಸಾಧ್ಯ ಇತ್ತಾ? ಈಗ ಮೊದಲಿನ ಭಾರತ ಉಳಿದಿಲ್ಲ, ಹೊಸ ಪರ್ವ ಪ್ರಾರಂಭವಾಗಿದೆ. ಹೊಸ ಪರ್ವ ಪ್ರಾರಂಭವಾಗಿದೆ ಅಷ್ಟೇ ಅಲ್ಲ, ನಮ್ಮ ವಿರುದ್ಧ ಈ ರೀತಿಯ ದೌರ್ಜನ್ಯ ನಿರಂತರವಾಗಿ 55 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ಅನ್ನುವುದು ಈ ದೇಶದ ಹಿಂದೂಗಳಿಗೆ ಗೊತ್ತಾಗಿದೆ. ಇಲ್ಲದೆ ಹೋದರೆ ಇವತ್ತು ಯಾವುದೋ ಒಂದು ತುದಿಯಲ್ಲಿರುವಂಥ ಅಯೋಧ್ಯೆಯಲ್ಲಿ ನಡೆದ ಘಟನೆಗೆ ತಮಿಳುನಾಡು, ಕರ್ನಾಟಕ ಇಲ್ಲಿ ಈ ರೀತಿಯಾದಂಥ ಸಂಭ್ರಮ ಪ್ರತಿಕ್ರಿಯೆ ಬರಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಅದೊಂದು ತುದಿ, ನಾವು ಒಂದು ತುದಿ, ಎಲ್ಲರೂ ಏಕೀಭವಿಸಿದ್ದು ಹೇಗೆ? ಒಬ್ಬ ರಾಮನಿಂದ. ರಾಮ ಎನ್ನುವನು ನಮ್ಮ ಸ್ವಾಭಿಮಾನವನ್ನು ತೋರಿಸಿಕೊಟ್ಟಂಥ ಮನುಷ್ಯ, ನಮ್ಮ ಅಸ್ಮಿತೆ, ನಮ್ಮ ಜಾಗೃತಿ. ಅಂಥ ರಾಮನನ್ನು ಒಂದು ದೇಗುಲವನ್ನು ಕಟ್ಟಿದ್ದಕ್ಕೆ ಇವರಿಗೆ ಸಹಿಸಲಿಕ್ಕೆ ಆಗೋದಿಲ್ಲ. ಚಕಾರ ಶಬ್ದ ಮಾತಾಡಿಲ್ಲ ಕಾಂಗ್ರೆಸ್ನವರು ಇವತ್ತು ಇಡೀ ದಿವಸ. ಸಮಾರಂಭ ಆಯಿತು, ಚಕಾರ ಶಬ್ದ ಇಲ್ಲ. ಯಾಕಿಲ್ಲ? ಈ ಮಟ್ಟಿನ ಯಶಸ್ಸನ್ನು ಅವರು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಇಡೀ ದೇಶಕ್ಕೆ ದೇಶವೇ ಈ ರೀತಿ ಸಂಭ್ರಮದ ಪ್ರವಾಹದಲ್ಲಿ ತೇಲಿ ಹೋಗತ್ತೆ ಅಂತ ಯಾರೂ ಪರಿಭಾವಿಸೇ ಇರಲಿಲ್ಲ. ಇದನ್ನು ಹೇಗೆ ಸ್ವೀಕರಿಸಬೇಕು ಅಂತ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಇದು ರಾಜಕೀಯವಲ್ಲ, ಆದರೆ ಹಿಂದೂಗಳು ಎಚ್ಚೆತ್ತಿದ್ದಾರೆ ಎನ್ನುವಂಥ ಸತ್ಯ ಅವರಿಗೆ ಅರ್ಥವಾಗಿ ಬಿಟ್ಟಿದೆ. ಇದನ್ನು ರಾಜಕೀಯಕ್ಕೆ ನಾವು ಬಳಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಅಸಹಾಯಕತೆ ಅವರಲ್ಲಿ ಮನೆ ಮಾಡಿದೆ. ಹೀಗಾಗಿ ಸೂತಕದ ಸ್ಥಿತಿಯಲ್ಲಿದೆ ಕಾಂಗ್ರೆಸ್ ಪಕ್ಷ, ಸೂತಕದ ಸ್ಥಿತಿಯಲ್ಲಿದ್ದಾರೆ ಎಡಚರರು, ಸೂತಕದ ಸ್ಥಿತಿಯಲ್ಲಿದ್ದಾರೆ ವಿಚಾರವಾದಿಗಳು. ಇದೇ ಟೆಂಪೋ ಮುಂದುವರಿಬೇಕು. ಇದೇ ರೀತಿಯ ನಮ್ಮ ಸ್ವಾಭಿಮಾನ ನಿರಂತರವಾಗಿ ಕಾಯ್ದುಕೊಂಡು ಹೋಗೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.